ನಮಸ್ತೆ ಎಲ್ಲರಿಗೂ. ಈ ವರ್ಷ ಅಥವಾ ಮುಂದಿನ ವರ್ಷ ಶಿಕ್ಷಕರ ನೇಮಕಾತಿ ಮಾಡ್ಕೋತಾರೆ ಅಂತ ಹೇಳಲಾಗ್ತಿದೆ. ಅದು ನೇಮಕಾತಿ P S T R ಆಗಿರಲಿ, G P S T R ಆಗಿರಲಿ ಅಥವಾ H S T R ಆಗಿರಲಿ, ಯಾವುದೇ ಇದ್ರೂ ಸಿಲೆಬಸ್ ಸ್ವಲ್ಪ ಒಂದೇ ಥರ ಬರುತ್ತೆ. ಅದು ಆ ಒಂದು ಸಿಲೆಬಸ್ಸನ್ನು ನಾವು ಯಾವ ರೀತಿಯಾಗಿ ಸ್ಟಡಿ ಮಾಡ್ಕೋಬೇಕು, ಯಾವ ರೀತಿ ಸ್ಟ್ರಾಟಜಿ ಯೂಸ್ ಮಾಡ್ಕೋಬೇಕು ಅಂತ ನನ್ನ ಒಂದು ಅಭಿಪ್ರಾಯವನ್ನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಸಿಲೆಬಸ್ mapping ಈ ರೀತಿಯಾಗಿ ಬರ್ಕೊಂಡಿದ್ದೀನಿ ಅಲ್ವಾ? ಏನಿದು ಸಿಲೆಬಸ್ mapping ಅಂತ ಹೇಳೋದಿದ್ರೆ, ಈಗ ಯಾವುದಾದ್ರೂ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರ್ತಿದೆ ಅಂದರೆ ಅದಕ್ಕೆ ಒಂದು ಸಿಲೆಬಸ್ಸನ್ನು ಕೊಟ್ಟಿರ್ತಾರೆ. ನಾವು ಆ ಸಿಲೆಬಸ್ ಏನಿದೆ ಅಂತ ಬರ್ಕೊಂಡು ಅದು ಒಂದೊಂದಾಗಿ ಕವರ್ ಮಾಡ್ತಾ ಹೋಗೋದಲ್ಲ, ನಾವು ಓವರಾಲ್ ಆಗಿ ಸಿಲೆಬಸ್ಸನ್ನು ನೋಡಬೇಕು. ಹಳೆಯ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಚೆಕ್ ಮಾಡ್ಕೋಬೇಕು. ಅದರಲ್ಲಿ ಯಾವ ಒಂದು ಸಿಲೆಬಸ್ಗೆ ಯಾವ ಒಂದು ಅಂಶಕ್ಕೆ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅನ್ನೋದನ್ನು ನಾವು ಮಾರ್ಕ್ ಮಾಡ್ಕೋಬೇಕು. ಈ ರೀತಿಯಾಗಿ ತುಂಬ ಸ್ಟ್ರಾಟಜೀಸ್ ಇದೆ ಸಿಲೆಬಸ್ಸನ್ನು ರೀಡ್ ಮಾಡ್ಕೊಳ್ಳೋದಕ್ಕೆ. ಅದರಲ್ಲಿ ಒಂದು ಸ್ಟ್ರಾಟಜಿನ ಇವತ್ತಿನ ವಿಡಿಯೋದಲ್ಲಿ ನಾನು ಹಂಚ್ಕೊಳ್ತೀನಿ. ಸಿಲೆಬಸ್ mapping ಅಂತ ಹೇಳಿದ್ರೆ ನೋಡಿ, ಇವಾಗ ಶಿಕ್ಷಕರ ನೇಮಕಾತಿಗಾಗಿ ಸಿ ಇ ಟಿಯನ್ನು ಕರೀತಾರಲ್ವ, ಅಲ್ಲಿ ಡಿಸ್ಕ್ರಿಪ್ಟಿವ್ ಟೈಪ್ ಆನ್ಸರ್ ಇರುತ್ತೆ. ಮಲ್ಟಿಪಲ್ ಚಾಯ್ಸ್ ಅಷ್ಟೇ ಅಲ್ಲ, ಅದ್ರ ಜೊತೆ ಡಿಸ್ಕ್ರಿಪ್ಟಿವ್ ಆನ್ಸರ್ ಇರುತ್ತೆ. ಆ ಆನ್ಸರ್ಗೆ ನಾವು ಇಫೆಕ್ಟಿವ್ ಆಗಿ ಉತ್ತರ ಬರಿಬೇಕು ಅಂತ ಹೇಳಾದರೆ ಡಿಸ್ಕ್ರಿಪ್ಟಿವ್ ಟೈಪ್ಗೆ ನಮಗೆ ಕಾನ್ಸೆಪ್ಟ್ನಲ್ಲಿ ಹಿಡಿತಾ ಇರಬೇಕು, ಆ ಕಾನ್ಸೆಪ್ಟ್ ನಮ್ಮಲ್ಲಿ ಸ್ಟ್ರಾಂಗ್ ಆಗಿರಬೇಕು. ಆ ರೀತಿ ಸ್ಟ್ರಾಂಗ್ ಕಾನ್ಸೆಪ್ಟ್ ನಾವು ಬಿಲ್ಡ್ ಮಾಡ್ಕೋಬೇಕು ಅಂತ ಹೇಳಿದರೆ ನಾವು ಈ ರೀತಿಯಾಗಿ ಸಿಲೆಬಸ್ mapping ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಯಾವ ಸಬ್ಜೆಕ್ಟ್ ಪೆಡಗೋಗಿ ಮಾಡ್ಕೊಂಡಿದ್ದೀರಾ ಅನ್ನೋದ್ರ ಮೇಲೆ ನೀವು ಈ ಸಿಲೆಬಸ್ ಮ್ಯಾಪಿಂಗನ್ನು ಮಾಡ್ಕೋಬೇಕು. ಇಲ್ಲಿ ನಾನು ಗಣಿತ ಮತ್ತು ವಿಜ್ಞಾನ ವಿಷಯವನ್ನು ಪ್ರಮುಖವಾಗಿ ಒತ್ತಿ ಹೇಳ್ತೀನಿ. ಇದನ್ನೇ ನಾವು ಏನು ಮಾಡ್ಬೋದು, ಕನ್ನಡಕ್ಕೆ ಅನ್ ಅಪ್ಲೈ ಮಾಡ್ಕೋಬೋದು, ಇಂಗ್ಲೀಷ್ಗೆ ಅಪ್ಲೈ ಮಾಡ್ಕೋಬೋದು, ಅದೇ ರೀತಿಯಾಗಿ ಸೋಷಿಯಲ್ಗೆ ಅಪ್ಲೈ ಮಾಡ್ಕೋಬೋದು. ಈಗ ಡಿಸ್ಕ್ರಿಪ್ಟಿವ್ ಟೈಪ್ ಆನ್ಸರ್ ಇರುತ್ತೆ ಅಂದರೆ ನಾವು ಅದಕ್ಕೆ ಯಾವ ರೀತಿಯಾಗಿ ತಯಾರಾಗಬೇಕು ನಮ್ಮ ವಿಷಯದಲ್ಲಿ ಅಂತ ಹೇಳಿದ್ರೆ, ಐದನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಇವಿಷ್ಟು ಒಂದು ಬುಕ್ಸ್ಗಳು ನಮಗೆ ಬೇಕು. ಈಗ ನಾವು ಇದನ್ನು ಇಂಟರ್ನೆಟ್ಟಲ್ಲಿ ಸಹಿತ ಡೌನ್ಲೋಡ್ ಮಾಡ್ಕೋಬೋದು. ಇವಿಷ್ಟು ಬುಕ್ಸ್ಗಳನ್ನು ತೆಗೆದುಕೊಂಡು ನಾವು ಏನು ಮಾಡಬೇಕಪ್ಪ ಅಂದರೆ ಒಂದು ಮ್ಯಾಪ್ ಮಾಡ್ಕೋಬೇಕು. ಉದಾಹರಣೆಗೆ ಇದಕ್ಕೆ ಉದಾಹರಣೆಯಾಗಿ ನಾನು ಗಣಿತವನ್ನು ತೆಗೆದುಕೊಳ್ತೀನಿ. ನೋಡಿ, ಗಣಿತ ಹತ್ತನೇ ತರಗತಿ ಗಣಿತ ಇದು. ಇದರಲ್ಲಿ ಮೊದಲನೇ ಒಂದು ಅಧ್ಯಾಯ ಏನಿದೆ, ವಾಸ್ತವ ಸಂಖ್ಯೆಗಳು ಅಂತ ಇದೆ ಅಲ್ವಾ. ಇವಾಗ ನಾವು ಏನು ಮಾಡ್ಕೋಬೇಕು, ವಾಸ್ತವ ಸಂಖ್ಯೆಗಳು.
ಐದು, ಆರು, ಏಳು, ಎಂಟು, ಒಂಬತ್ತು ಇಷ್ಟೂ ತರಗತಿಗಳಲ್ಲಿ ಗಣಿತದಲ್ಲಿ ಸಂಖ್ಯೆಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಚಾಪ್ಟರ್ ಇದೆ ಅನ್ನೋದನ್ನು ನಾವು ಲಿಸ್ಟ್ ಮಾಡ್ಕೋಬೇಕು. ಈಗ ನಾನು ವಾಸ್ತವ ಸಂಖ್ಯೆಗಳು ಹತ್ತನೇ ತರಗತಿ ಗಣಿತ ಓದ್ಲಿಕ್ಕೆ ಬರ್ತೀನಿ ಅಂತ ಹೇಳಿದರೆ ನನಗೆ ಆ ಸಂಖ್ಯೆಗಳ ಅಡಿಯಲ್ಲಿ ನಾನು ಐದನೇ ಕ್ಲಾಸಿಂದ ಅಥವಾ ನಾಲ್ಕನೇ ಕ್ಲಾಸಿಂದ ಏನೆಲ್ಲ ಕಾನ್ಸೆಪ್ಟ್ಗಳನ್ನು ಸ್ಟಡಿ ಮಾಡಿದ್ದೀನಿ ಅನ್ನೋದನ್ನು ಆ ಪಾಠಗಳ ಹೆಸರನ್ನು ಬರ್ಕೋಬೇಕು. ಅರ್ಥ ಆಗ್ತಿದೆಯಾ? ಈಗ ಸಂಖ್ಯೆಗಳ ಕುರಿತಂತೆ ನಾವು ನಾಲ್ಕನೇ ಕ್ಲಾಸಲ್ಲಿ ಯಾವ ಪಾಠವನ್ನು ಸ್ಟಡಿ ಮಾಡಿದ್ದೀವಿ ಅದರ ಹೆಸರು, ಐದನೇ ಕ್ಲಾಸಲ್ಲಿ ಯಾವುದು, ಆರನೇ ಕ್ಲಾಸಲ್ಲಿ ಯಾವುದು, ಏಳನೇ ಕ್ಲಾಸಲ್ಲಿ ಯಾವುದು, ಎಂಟನೇ ಕ್ಲಾಸಲ್ಲಿ ಯಾವುದು, ಒಂಬತ್ತನೇ ಕ್ಲಾಸಲ್ಲಿ ಯಾವುದು, ಈ ರೀತಿಯಾಗಿ ಸಂಖ್ಯೆಗಳಿಗೆ ಸಂಬಂಧಪಟ್ಟಂಥ ಚಾಪ್ಟರ್ಗಳ ಹೆಸರನ್ನು ಬರ್ಕೊಳ್ಳೋಣ. ಅಂದರೆ ನಾನು ಇದಿಷ್ಟು ನೀಟಾಗಿ ನನಗೆ ಕಾನ್ಸೆಪ್ಟ್ ಬರ್ತಿದೆ ಅಂದರೆ ಈ ವಾಸ್ತವ ಸಂಖ್ಯೆಗಳು ಕಾನ್ಸೆಪ್ಟ್ ಈಸಿ ಆಗುತ್ತೆ ಅರ್ಥ ಮಾಡ್ಕೊಳ್ಳೋಕ್ಕೆ. ಅಥವಾ ಒಂದು ಸಂಖ್ಯೆಗಳ ಕಾನ್ಸೆಪ್ಟನ್ನು ಯಾವ ಪಾಠನೂ ಮಿಸ್ ಆಗಲ್ಲ ನಮಗೆ, ಯಾವ ಕ್ಲಾಸ್ದು ಯಾವ ಕಾನ್ಸೆಪ್ಟು ಮಿಸ್ ಆಗಲ್ಲ ಸಂಖ್ಯೆಗಳಿಗೆ ಸಂಬಂಧಪಟ್ಟಂತೆ ಈ ರೀತಿ ಮ್ಯಾಪ್ ಮಾಡ್ಕೊಂಡು ಓದೋದ್ರಿಂದ. ಇದೇ ರೀತಿಯಾಗಿ ಇನ್ನೊಂದು ಪಾಠ ಇನ್ನೊಂದು ಪಾಠ ಯಾವುದಿದೆ, ಬಹುಪದೋಕ್ತಿಗಳು ಅಂತ ಇದೆ. ಬಹುಪದೋಕ್ತಿಗಳು ನಾನು ಹತ್ತನೇ ತರಗತಿದನ್ನು ಫಸ್ಟು ತಗೋತಾ ಇದ್ದೀನಿ, ಯಾಕೆಂದರೆ ಅದು ತುಂಬ ಇಂಪಾರ್ಟೆಂಟ್ ಇದೆ. ಈಗ ಬಹುಪದೋಕ್ತಿಗಳು ಸಮೀಕರಣ ಅಥವಾ ಬೀಜಗಣಿತಕ್ಕೆ ಸಂಬಂಧಿಸಿದಂತೆ ಆರನೇ ಕ್ಲಾಸಿಂದ ಬರುತ್ತೆ ಅಲ್ವಾ? ಆರನೇ ಕ್ಲಾಸಿಂದ ಬೀಜಗಣಿತಕ್ಕೆ ಸಂಬಂಧಿಸಿದಂತೆ ಯಾವ್ಯಾವ ಪಾಠ ಬಂದಿದೆ ಅನ್ನೋದನ್ನು ಬರ್ಕೊಳ್ಬೇಕು. ಅದಕ್ಕನುಗುಣವಾಗಿ ನಾವೇನು ಮಾಡಬೇಕು, ಒಂದು ನೋಟ್ಸನ್ನು ತಯಾರು ಮಾಡ್ಕೊಳ್ತಾ ಹೋಗಬೇಕು. ಅಂದರೆ ಇಲ್ಲಿ ಒಂದೊಂದು ಕ್ಲಾಸಿಗೆ ಒಂದೊಂದು ನೋಟ್ಸ್ ಅಲ್ಲ, ಒಂದೊಂದು ಕಾನ್ಸೆಪ್ಟಿಂದ ನಾವು ಒಂದೊಂದು ನೋಟ್ಸನ್ನು ಪ್ರಿಪೇರ್ ಮಾಡ್ತಾ ಹೋಗಬೇಕು. ಈಗ ಸಂಖ್ಯೆಗಳ ಕಾನ್ಸೆಪ್ಟ್ ಸೇರಿ ನಮ್ಮದು ಫಸ್ಟ್ ಏನಾಗಬೇಕು, ಪಾಠಗಳ ಹೆಸರಿಂದ ಒಂದು ಲಿಸ್ಟ್ ಆಗಬೇಕು. ಮ್ಯಾಪಿಂಗ್, ಇದೇ ನಾನು ಹೇಳಿರೋದು ಸಿಲೆಬಸ್ ಮ್ಯಾಪಿಂಗ್. ಫಸ್ಟ್ ಇದನ್ನು ಮ್ಯಾಪ್ ಮಾಡ್ಕೋಬೇಕು. ಸಂಖ್ಯೆಗಳಿಗೆ ಸಂಬಂಧಿಸಿದಂತೆ ಯಾವ್ಯಾವ ಪಾಠ ಇದರ ಅಂಡರ್ ಬರುತ್ತೆ ಬರ್ಕೋಬೇಕು. ಬಹುಪದೋಕ್ತಿಗಳಿಗೆ ಸಂಬಂಧಿಸಿದಂತೆ ಐದನೇ ಕ್ಲಾಸಿಂದ ಒಂಬತ್ತನೇ ಕ್ಲಾಸ್ವರೆಗೆ ಯಾವ್ಯಾವ ಪಾಠಗಳು ಇದರ ಅಂಡರ್ ಬರುತ್ತೆ ಬರ್ಕೋಬೇಕು. ಈ ರೀತಿಯಾಗಿ ಪ್ರತಿ ಪಾಠ ನಾವು ಉದಾಹರಣೆಯಾಗಿ ಹತ್ತನೇ ಕ್ಲಾಸಲ್ಲಿ ಯಾವ್ಯಾವ ಪಾಠ ಬಂದಿದೆ ಅಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಕೆಳಗಡೆ ಇರುವ ತರಗತಿಗಳಲ್ಲಿ ಯಾವ್ಯಾವ ಪಾಠಗಳನ್ನು ಅಭ್ಯಾಸ ಮಾಡಿದ್ದೀವಿ ಅವೆಲ್ಲ ಒಂದು ಕಡೆ ಬರ್ಕೋಬೇಕು. ಬರ್ಕೊಂಡಾದಮೇಲೆ ಈ ರೀತಿಯಾಗಿ ನಾವು ಫಸ್ಟು ಪಾಠಗಳ ಲಿಸ್ಟನ್ನು ರೆಡಿ ಮಾಡಿಕೊಂಡು ಆಮೇಲೆ ಒಂದೊಂದೇ ಕಾನ್ಸೆಪ್ಟನ್ನು ಎತ್ಕೊಂಡು ಅದನ್ನು ಕ್ಲಿಯರ್ ಮಾಡ್ತಾ ಕ್ಲಿಯರ್ ಮಾಡ್ತಾ ಓದ್ಕೊಳ್ತಾ ಹೋಗಬೇಕು. ಇದು ನಾನು ಯಾಕೆ ಇದನ್ನು ಒತ್ತಿ ಹೇಳ್ತಿದ್ದೀನಿ ಸಿಲೆಬಸ್ ಮ್ಯಾಪಿಂಗ್ ಅಂತ ಹೇಳಿದ್ರೆ, ಈ ಥರ ಓದೋದ್ರಿಂದ ನಮಗೆ ಒಂದು ಕಾನ್ಸೆಪ್ಟು ಸ್ಟ್ರಾಂಗ್ ಆಗುತ್ತೆ. ಈಗ ವಾಸ್ತವ ಸಂಖ್ಯೆಗಳು ಅಂತ ತಗೊಂಡ್ರೆ, ಈಗ ನಾನು ಇದರಲ್ಲಿ ಈಗ ಏಳನೇ ತರಗತಿಲಿ ಏನು ಸ್ಟಡಿ ಮಾಡಿದ್ದೀನಿ, ಪೂರ್ಣಾಂಕಗಳು ಅಂತ ಇದೆ, ಭಾಗಲಬ್ಧ ಸಂಖ್ಯೆಗಳು ಅಂತ ಇದೆ. ಆರನೇ ಕ್ಲಾಸಲ್ಲಿ ಯಾವುದಿದೆ ಸಂಖ್ಯೆಗಳ ಕುರಿತಾಗಿ, ಪೂರ್ಣ ಸಂಖ್ಯೆಗಳು, ಸ್ವಾಭಾವಿಕ ಸಂಖ್ಯೆಗಳು, ಇದೆಲ್ಲ ಕಾನ್ಸೆಪ್ಟು ಈ ಒಂದು ಚಾಪ್ಟರ್ ಅಂಡರ್ ಬರ್ತಾ ಹೋಗ್ಬಿಡುತ್ತೆ ನಾವು ಈ ರೀತಿ ಮ್ಯಾಪಿಂಗ್ ಮಾಡಿಕೊಂಡಾಗ. ಆಮೇಲೆ ಏನು ಮಾಡ್ಕೋಬೇಕು, ನಾವು ಅದರಲ್ಲಿರೋ ಒಂದೊಂದೇ ಚಾಪ್ಟರನ್ನು ಕಂಪ್ಲೀಟ್ ಮಾಡ್ತಾ ಬರಬೇಕು. ಐದನೇ ಕ್ಲಾಸಲ್ಲಿ ನಾನು ಸಂಖ್ಯೆಗಳ ಕುರಿತಾಗಿ ಏನು ಓದಿದ್ದೀನಿ, ಆ ಪಾಠದ ಹೆಸರು ಇಲ್ಲಿ ಬರ್ಕೊಂಡಿರ್ತೀನಲ್ವಾ, ಅದರ ಕುರಿತಂತೆ ಒಂದು ನೋಟ್ಸ್ ರೆಡಿ ಮಾಡ್ಕೋಬೇಕು. ಅದೇ ರೀತಿಯಾಗಿ ಆರನೇ ಕ್ಲಾಸಲ್ಲಿ ಏನು ಸಂಖ್ಯೆಗಳು ಬಂದಿದೆ, ಏಳನೇ ಕ್ಲಾಸಲ್ಲಿ ಏನು ಬಂದಿದೆ, ಎಂಟನೇ ಕ್ಲಾಸಲ್ಲಿ ಏನು ಬಂದಿದೆ, ಒಂಬತ್ತನೇ ಕ್ಲಾಸಲ್ಲಿ ಏನು ಬಂದಿದೆ, ಹತ್ತನೇ ಕ್ಲಾಸಲ್ಲಿ ಏನು ಬಂದಿದೆ, ಇದರ ಕುರಿತಾಗಿ ಸಂಖ್ಯೆಗಳ ಕುರಿತಾದಂತಹ ಎಲ್ಲ ಕಾನ್ಸೆಪ್ಟ್ಗಳು ನಮಗೆ ಒಂದೇ ಕಡೆ ಸಿಕ್ಕೋಯ್ತಾಗ ಸಂಖ್ಯೆಗಳ ಕಾನ್ಸೆಪ್ಟ್ ಸ್ಟ್ರಾಂಗ್ ಆಯಿತು. ಈ ರೀತಿಯಾಗಿ ನಾವೇನು ಮಾಡ್ಕೋಬೇಕು, ಕಾನ್ಸೆಪ್ಟ್ನಲ್ಲಿ ಹಿಡಿತ ಸಾಧಿಸ್ಕೋಬೇಕು. ಆಗ ನಮಗೆ ಅಲ್ಲಿ ಸಿ ಇ ಟಿನಲ್ಲಿ ಏನಾಗುತ್ತೆ, ಡಿಸ್ಕ್ರಿಪ್ಟಿವ್ ಆನ್ಸರ್ ಬರೀತಾ ಈಸಿ ಆಗುತ್ತೆ ನಮಗೆ ಆನ್ಸರ್ ಮಾಡೋಕ್ಕೆ. ಒಂದು ಸಂಖ್ಯೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಕ್ಲಾಸಿಂದು ಎಲ್ಲದೂ ಗೊತ್ತಿದೆ ನನಗೆ, ಎಲ್ಲದೂ ಓದ್ಕೊಂಡಿದ್ದೀನಿ, ಯಾವ ಕ್ಲಾಸು ಮಿಸ್ ಆಗಿಲ್ಲ. ಆ ರೀತಿ ಇದ್ದಾಗ ಅದಕ್ಕೆ ರಿಲೇಟೆಡ್ ಏನೇ ಕ್ವಶನ್ಸ್ ಬಂದ್ರೂ ಸಹಿತ ನಾವು ಯೋಚನೆ ಮಾಡಿ ಆನ್ಸರ್ ಬರೆಯೋಕ್ಕೆ ಈಸಿ ಆಗುತ್ತೆ. ಇದೇ ರೀತಿಯಾಗಿ ವಿಜ್ಞಾನದಲ್ಲಿ ಒಂದು ಉದಾಹರಣೆ ತೆಗೆದುಕೊಂಡ್ರೆ, ಈಗ ಹತ್ತನೇ ತರಗತಿಯಲ್ಲಿ ಬೆಳಕು ಅಂತ ಒಂದು ಪಾಠ ಬಂದಿದೆ ಅಂತ ಹೇಳಾದರೆ, ನಾವು ಬೆಳಕಿಗೆ ಸಂಬಂಧಪಟ್ಟಂತಹ ಯಾವ್ಯಾವ ವಿಷಯಗಳನ್ನು ಏ ಯಾವ ಕೆಳಗಡೆ ಅಂದರೆ ಈಗ ಐದನೇ ಕ್ಲಾಸಲ್ಲಿ ಬೆಳಕಿಗೆ ಸಂಬಂಧಪಟ್ಟು ಏನು ಕಲ್ತಿದ್ದೀವಿ, ಆರನೇ ಕ್ಲಾಸಲ್ಲಿ ಯಾವ ಪಾಠ ಕಲ್ತಿದ್ದೀವಿ, ಏಳನೇ ಕ್ಲಾಸಲ್ಲಿ ಯಾವ ಪಾಠ ಕಲ್ತಿದ್ದೀವಿ, ಎಂಟನೇ ಕ್ಲಾಸಲ್ಲಿ ಯಾವ ಪಾಠ ಕಲ್ತಿದ್ದೀವಿ, ಒಂಬತ್ತರಲ್ಲಿ ಏನು ಕಲ್ತಿದ್ದೀವಿ, ಇವಿಷ್ಟನ್ನು ಫಸ್ಟು ಪಾಠದ ಹೆಸರನ್ನು ಬರ್ಕೋಬೇಕು. ಆಮೇಲೆ ಅದರಲ್ಲಿ ಒಂದೊಂದೇ ಪಾಠವನ್ನು ತೆಗೆದುಕೊಂಡು ಅದರ ಕುರಿತಾಗಿ ಓದೋದಿರ್ಬೋದು, ನೋಟ್ಸ್ ಪ್ರಿಪೇರ್ ಮಾಡೋದಿರ್ಬೋದು, ಈ ರೀತಿಯಾಗಿ ಮಾಡ್ತಾ ಹೋಗಬೇಕು. ಪ್ರತಿ ಸಬ್ಜೆಕ್ಟ್ಗೂ ಈ ಥರ ಮಾಡ್ಕೊಂಡಾಗ ನಾವೇನಾಗುತ್ತೆ, ಆ ಬೆಳಕು ಕಾನ್ಸೆಪ್ಟು ನನಗೆ ಸ್ಟ್ರಾಂಗ್ ಆಗುತ್ತೆ. ಅಲ್ಲಿ ಯಾವ ಒಂದು ಕಾನ್ಸೆಪ್ಟು ಮಿಸ್ ಆಗಲ್ಲ, ಯಾವ ಕ್ಲಾಸಲ್ಲಿ ಬಂದಿರೋ ಯಾವ ಕಾನ್ಸೆಪ್ಟು ಮಿಸ್ ಆಗಲ್ಲ. ಈ ರೀತಿಯಾಗಿ ನಾವು ಎಲ್ಲ ಒಂದು ಸಬ್ಜೆಕ್ಟ್ಗೆ ಮ್ಯಾಪಿಂಗನ್ನು ಮಾಡ್ಕೋಬೇಕು. ಈ ಸಿಲೆಬಸ್ ಮ್ಯಾಪಿಂಗ್ಗೆ ಸಂಬಂಧಪಟ್ಟಂಥ ನೋಟ್ಸ್ ಬೇಕು ಅಂತಾದರೆ ದಯಮಾಡಿ ಕಾಮೆಂಟ್ ಮಾಡಿ, ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಹಾಕಲಿಕ್ಕೆ ಪ್ರಯತ್ನ ಪಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಿಸಿದಂತೆ, ಒಂದು ಟೀಚರ್ ಸಿ ಇ ಟಿಗೆ ಸಂಬಂಧಿಸಿದಂತೆ ಇನ್ನಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.